ನಮಸ್ಕಾರ. ಇವತ್ತು ನಾವು ಆಂಧ್ರ ಮತ್ತು ಕರ್ನಾಟಕ ಬಾರ್ಡರ್ ಬರ್ತಾ ಒಳ್ಳೆ ಐಟಮ್ನ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಗುಂಟೂರು ಬಾಂಬ್ ಅಂತ ತೆಲುಗು ಸಿನಿಮಾ ಭಾಷೆಯಲ್ಲಿ ಹೇಳ್ತಾರೆ. ಮೆಣಸಿನ್ಕಾಯಿ ಬಜ್ಜಿ ಬಾಯಿ ಇಟ್ಕೊಂಡು ತಿಂತಾ ಇದ್ರೆ ಬಿಸಿ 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 ಈ ವಾತಾವರಣದಲ್ಲಿ ದಿವಸ ತಿನ್ಬೇಕು ಅಂತಲ್ಲ, ಆರೋಗ್ಯಕ್ಕೆ ಒಳ್ಳೇದು ಅಲ್ಲ. ಆವಾಗ ಆವಾಗ ಪೂರ್ಣಿಮೆಗೂ ಪೂರ್ಣಿಮೆಗೂ ಒಂದ್ಸಲಿ ಒಂದು ತಿನ್ನೋದ್ರಲ್ಲಿ ತಪ್ಪಿಲ್ಲ. ತಿಂದ್ರೆ ಅದ್ರ ಹೋಗ್ತೀರಾ. ಆ ಖಾರ, ಆ ಫ್ಲೇವರು, ಆ ಸ್ವಾದ ತಿನ್ನೋನ್ಗೆ ಗೊತ್ತು ಎಷ್ಟು ರುಚಿ ಅಂತ. ಏನಂತೀರಾ ಮಿಸ್ಟರ್ ವೀರೇಶ್?
ಕಿಶೋರ್, ಬಾಯಿಗೆ ಇಡಕ್ಕಾಗ್ತಿಲ್ಲ ಖಾರ. ಹೆಂಗೆ ತಿಂತಾ ಇದ್ದೀರಿ ಇಷ್ಟೊಂದು ಖಾರ ನೀವು?
ಹೀಗೆ
ನಿಮ್ದು ಆಂಧ್ರನೇ?
ಇಲ್ಲ, ತನು ಮನ ಎರಡೂ ಕರ್ನಾಟಕನೇ.
ಇಷ್ಟೊಂದು ಖಾರ ತಿನ್ನೋ ಅಭ್ಯಾಸ ಎಲ್ಲಿಂದ ಬಂತು?
ಇಲ್ಲಿ ಬಂದ ಮೇಲೆ ಈಗ ಪ್ರಯಾಣದಲ್ಲಿ ಮಾತ್ರ ಪ್ರಯತ್ನ, ಪ್ರಯೋಗ, ಪ್ರಯಾಸ.
ಎಷ್ಟು ತಿಂದ್ರಿ ಖಾರ ಈಗ?
ಈಗ ಎರಡನೇದಾಗ್ತಾ ಇದೆ, ಇನ್ನೊಂದು ಎರಡು ಮೂರು ಬಾಕಿ ಇದೆ.
ಅಲ್ಲ, ನೆನ್ನೆನೂ ತಗೊಂಡ್ರಲ್ಲ ಒಂದು ಪ್ಯಾಕೆಟ್,
ನಿನ್ನೆದೊಂದು ನಾಲ್ಕು, ಇವತ್ತಿಂದೊಂದು ಮೂರು, ಒಟ್ಟು ಏಳು, ಇನ್ನೊಂದು ಹತ್ತಿದೆ.
ಇನ್ನ ಎಷ್ಟಿದೆ? Guntur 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 bomb, Guntur bomb. ಸ್ನೇಹಿತರೆ, ಕಿಶೋರ್ ಅವರ ಗುಂಟೂರು ಬಾಂಬ್ ಸೇವನೆಯಿಂದ ಈ ಒಂದು ಪೀಸ್ ಒಂದು ಚೂರು ನಾನು ಬಾಯಿಗೆ ಹಾಕೊಂಡೆ. ಬಹುಶಃ ಇದು ಕಾರಲ್ಲಿ ಯಾರಾದ್ರೂ ನಿದ್ದೆ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಇದನ್ನ ಕೊಟ್ಬಿಟ್ರೆ ಸಾಕು, ನಿದ್ದೆ ಎಲ್ಲ ಹೊರಟೋಗುತ್ತೆ ಅಲ್ಲ ಕಿಶೋರ್?
ನಿಜ, ನೂರಕ್ಕೆ ನೂರು ನಿಜ.
ಸೊ ಎಲ್ಲರೂ ಖಾರ ಒಂದು ಬಾಯಲ್ಲಿ ಇಟ್ಕೊಂಡಿರ್ಬೇಕು ಅಂತ ಅಂದ್ಬಿಟ್ಟು ಕಿಶೋರ್ ಅವರು ಒಂದು ಸಂದೇಶ ಕೊಡ್ತಾ ಇದ್ದಾರೆ. ಗುಂಟೂರು ಕಡೆ ಬಂದಾಗ ಗುಂಟೂರು ಬಾಂಬ್ನ ತಗೊಳ್ಳಿ ಅಂತ ಅಂದ್ಬಿಟ್ಟು ಅವರ ಒಂದು ಮೆಸೇಜ್.
ಬಜ್ಜಿ ಬಾಂಬ್ ಅಂದ್ರೆ ಆಮೇಲೆ ಅಪಾರ್ಥ ಮಾಡ್ಕೋಬೇಡಿ. ಗುಂಟೂರು ಬಾಂಬ್ ಅಂತಕ್ಕಂಥದ್ದು ಮೆಣಸಿನ್ಕಾಯಿ ಬಜ್ಜಿಗೆ ಲೇವಡಿ ಮಾಡ್ತಕ್ಕಂಥ ಒಂದು ಪದ, ತಮಾಷೆಗೆ ಹೇಳಿದ್ದು. ಆಮೇಲೆ ಬಾಂಬ್ ತಗೊಂಡ್ಬಿಟ್ಬೇಡಿ. ಗುಂಟೂರು ಬಾಂಬ್ ಅಂದ್ರೆ ಇದು ಇದು
ఆ, ఆ. ఇక్కడ నుంచి ట్వంటీ టూ వెజ్ ఉంటుంది, ప్యూర్ వెజ్ ఉంటుంది.
ವೆಜ್ಜಾ
ఇంకా ఆంధ్ర వస్తుంది.
ಆಂಧ್ರ
కర్ణాటక బార్డర్ ఇంకా నైంటీ కిలోమీటర్ ఉంది సార్.
ಯಾವ್ದು ಬಾರ್ಡ್ರ? ಏನು బాగా బాగా ఉడుకుని, బాగా ఉడుకు. నిన్న బాగా ఇస్తానే మళ్ళీ వచ్చిన ఎదుర్కొని ఎదుర్కొని మ్యాప్ వేసుకొని పైన.
టేస్ట్ టేస్ట్ బాగుంటుంది.